ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ನೀವೇನಾದರೂ ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿಯನ್ನು ಪಾಸ್ ಮಾಡಿ ಉದ್ಯೋಗ ಹುಡುಕೊಂಡು ಹೋಗ್ತಾ ಇದ್ರಿ ಅಂತಂದರೆ ಇನ್ಮೇಲೆ ಸ್ಟಾಪ್ ಮಾಡಿಬಿಡಿ. ಉದ್ಯೋಗವನ್ನು ಹುಡುಕೊಂಡು ಹೋಗೋದಕ್ಕಿಂತ ಉದ್ಯೋಗವೇ ನಮ್ಮತ್ತ ಬರುವಂತೆ ಮಾಡೋದಕ್ಕೆ ಯುವಜಯ ಫೌಂಡೇಶನ್ Career Connect ಅನ್ನುವಂತಹ ವಿಶೇಷ ಕಾರ್ಯಕ್ರಮವೊಂದನ್ನು ಪರಿಚಯ ಮಾಡುತ್ತದೆ. ಹೌದು, ನೀವೇನಾದರೂ B A, B Com, B S C, B B A, M A, M Com, M S C, M B A ಇತ್ಯಾದಿ ಬೇರೆ ಬೇರೆ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡಿಕೊಂಡು ಉದ್ಯೋಗಕ್ಕಾಗಿ ಹುಡುಕ್ತಾ ಇದ್ದೀರಿ ಅಂತಂದ್ರೆ ಖಂಡಿತವಾಗಿಯೂ ಈ ಕಾರ್ಯಕ್ರಮ ನಿಮಗಾಗಿನೇ ರೂಪಿಸಲ್ಪಟ್ಟಿರುವಂಥದ್ದು. ಏನಿದು ಯುವಜಯ ಫೌಂಡೇಶನ್, ಹೆಂಗ್ ಕಾರ್ಯನಿರ್ವಹಿಸುತ್ತೆ, ಟ್ರೈನಿಂಗ್ ಹೆಂಗಿರುತ್ತೆ, ಜಾಬ್ ಪ್ಲೇಸ್ಮೆಂಟ್ ಹೆಂಗ್ ಮಾಡಿಕೊಡ್ತಾರೆ, ತರಗತಿಗಳು ಹೆಂಗೆ ಹೆಂಗ್ ನಡೆಯುತ್ತೆ, ಪ್ಲೇಸ್ಮೆಂಟ್ ಆದ್ರೆ ನಮಗೆ ಸ್ಯಾಲ್ರಿ ಎಷ್ಟು ಸಿಗುತ್ತೆ ಇತ್ಯಾದಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಿದ್ದೀನಿ. ಆತ್ಮೀಯರೇ, ನೀವೇನಾದರೂ ಡಿಗ್ರಿಗಳನ್ನು ಮುಗಿಸ್ಕೊಂಡು ನಿಜವಾಗಿಯೂ ಕೆಲಸಗಳಿಗೆ ಅಲೆದಾಡ್ತಾ ಇದ್ರಿ, ಹುಡುಕ್ತಾ ಇದ್ರಿ ಅಂದ್ರೆ ಖಂಡಿತವಾಗಿ ಈ ವಿಡಿಯೋ ನಿಮಗಾಗಿನೇ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ನಾನು ನಿಮಗೆ ಆರಂಭದಲ್ಲಿ ಒಂದು ರಿಕ್ವೆಸ್ಟ್ ಅನ್ನ ಕೂಡ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಈಗಾಗಲೇ ಗೊತ್ತದೆ, ಯುವಜಯ ಫೌಂಡೇಶನ್ಗೆ ಸಂಬಂಧಪಟ್ಟಂತ ಸಾಕಷ್ಟು ವಿಡಿಯೋಸ್ಗಳನ್ನು ನಾನೇ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಯಾಕೆಂದ್ರೆ ಯುವಜಯ ಫೌಂಡೇಶನ್ ಕೊಡ್ತಾ ಇರುವಂತಹ ಕೋರ್ಸ್ಗಳು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರುವಂಥದ್ದು. ಮತ್ತೆ ಇಲ್ಲಿ ಕಲ್ತಂತಹ ಸಾಕಷ್ಟು ಜನ, ಐದುನೂರಕ್ಕಿಂತ ಅಧಿಕ ಜನ ಅಭ್ಯರ್ಥಿಗಳು ಇವತ್ತು ಕರ್ನಾಟಕದ ವಿವಿಧ ಟಾಪ್ ಎಂ ಎನ್ ಸಿ ಕಂಪನಿಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಇದು ವಿಶೇಷವಾಗಿ ನಾನು ಯಾಕೆ ಇದರ ಬಗ್ಗೆ ಹೆಚ್ಚು ಒಲವು ಕೊಟ್ಟು ಮಾಡ್ತಾ ಇದ್ದೀನಿ ಅಂತಂದ್ರೆ, ಇದು ನಮ್ಮ ಗುರುಗಳೇ ಆರಂಭ ಮಾಡಿರುವಂತಹ ಒಂದು ಸಂಸ್ಥೆ ಆಗಿರೋದ್ರಿಂದ, ನಾನು ಸ್ವತಃ ಈ ಒಂದು ಸೆಂಟರ್ಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ತರಬೇತಿಗಳನ್ನು ನೋಡಿರೋದ್ರಿಂದ ನನಗೆ ಇದು ಖಂಡಿತವಾಗಿಯೂ ವಿದ್ಯಾರ್ಥಿಗಳ, ಯುವಕರ ಬದುಕನ್ನು ಕಟ್ಕೊಡೋದಕ್ಕೆ ಸಹಾಯ ಮಾಡ್ತಾ ಇದೆ ಅನ್ನುವಂತಹ ದೃಢ ನಂಬಿಕೆ ಬಂದ ಮೇಲೆ ನಿಮಗೆ ಈ ಒಂದು ಯುವಜಯ Career Connect ಅನ್ನ ನಾನು ರೆಫರ್ ಮಾಡ್ತಾ ಇದ್ದೀನಿ. ಆದ್ಮೇಲೆ ಸಿರ್ಸಿ ಮತ್ತೆ ಮುಂಡಗೋಡದಲ್ಲಿ ಆಫ್ಲೈನ್ ಟ್ರೈನಿಂಗ್ ಅನ್ನ ಕೂಡ ಕೊಡುತ್ತೆ. ಮತ್ತೆ ಆನ್ಲೈನ್ ಮೂಲಕ ಕರ್ನಾಟಕದ ಯಾವುದೇ ಭಾಗದ ವಿದ್ಯಾರ್ಥಿಗಳು ಕೂಡ ನೀವು ಭಾಗವಹಿಸೋದಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ಚಿತ್ರದುರ್ಗ ಮತ್ತು ಮುಂಡಗೋಡದಲ್ಲೂ ಕೂಡ ಆಫ್ಲೈನ್ ತರಬೇತಿಗಳನ್ನು ನೀಡಲಾಗ್ತಾ ಇದೆ. ಮುಂಬರುವ ಆಗಸ್ಟ್ ಐದನೇ ತಾರೀಕಿನಿಂದ ಹೊಸ ಅಂದ್ರೆ ಇಪ್ಪತ್ತೊಂದನೇ ಬ್ಯಾಚ್ ಇವ್ರದ್ದು ಆರಂಭ ಆಗ್ತದೆ. ಸೊ ಇಪ್ಪತ್ತೊಂದನೇ ಬ್ಯಾಚ್ಗೆ ಸಂಬಂಧಪಟ್ಟಂತೆ ನೀವೇನಾದರೂ ಜಾಯಿನ್ ಆಗ್ತಾ ಇದ್ದೀರಿ ಅಂತಂದ್ರೆ ನಿಮಗೆ ಪ್ರೊಫೆಷನಲ್ ಇಂಗ್ಲೀಷನ್ನ, ಆಪ್ಟಿಟ್ಯೂಡ್ ಮತ್ತು ಅನಾಲಿಟಿಕಲ್ ಸ್ಕಿಲ್ಸ್ ಅನ್ನ, ಇಂಟರ್ವ್ಯೂ ಪ್ರಿಪರೇಷನ್ನ ಜೊತೆಗೆ ಹತ್ತು ವಾರಗಳ ಟ್ರೈನಿಂಗ್ ಅನ್ನ, ಎರಡು ವಾರಗಳ ಪ್ಲೇಸ್ಮೆಂಟ್ ಆಕ್ಟಿವಿಟೀಸ್ ಅನ್ನ ಕೂಡ ಬೆಂಗಳೂರಿನಲ್ಲಿ ಇವರು ನಡೆಸ್ಕೊಡ್ತಾ ಇದ್ದಾರೆ. ಜೊತೆಗೆ ಸಿರ್ಸಿ ಸೆಂಟರ್ಗೆ ನೀವೇನಾದರೂ ನೇರವಾಗಿ ಆಫ್ಲೈನ್ ಬ್ಯಾಚ್ಗೆ ಪ್ರವೇಶ ತಗೋತಾ ಇದ್ರಿ ಅಂದ್ರೆ ಲ್ಯಾಪ್ಟಾಪ್ ಫೆಸಿಲಿಟಿಯನ್ನು ಕೂಡ ಕೊಡ್ತಾರೆ. ಆದರೆ ಲಿಮಿಟೆಡ್ ಸ್ಟೂಡೆಂಟ್ಸ್ಗೆ ಇವರು ಆಫರ್ ಮಾಡ್ತಿದ್ದಾರೆ. ಒಂದು ಬ್ಯಾಚ್ಗೆ ಮೂವತ್ತೈದು ಜನ ವಿದ್ಯಾರ್ಥಿಗಳನ್ನ ಮಾತ್ರ ತಗೊಳ್ತಾ ಇದ್ದಾರೆ. ಜೊತೆಗೆ ನಿಮ್ಮ ವಯಸ್ಸು ಇಪ್ಪತ್ತಾರಕ್ಕಿಂತ ಕಡಿಮೆ ಇರಬೇಕು. ಯಾವುದೇ ಜನರಲ್ ಡಿಗ್ರಿ ಬ್ಯಾಕ್ಗ್ರೌಂಡ್ ಇಂದ ನೀವು ಬಂದಿದ್ರಿ ಅಂದ್ರೆ ನಿಮಗೆ ಮುಕ್ತವಾಗಿ ಪ್ರವೇಶಾತಿಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಎಕನಾಮಿಕಲಿ ಚಾಲೆಂಜ್ಡ್ ಇದ್ರಿ ಅಂತಂದ್ರೆ ನಿಮಗೆ ಫೀ ಕನ್ಸೆಷನ್ ಅನ್ನ ಕೂಡ ಈಗ ಅವರು ಕೊಡ್ತಾ ಇದ್ದಾರೆ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಅನ್ನ ಮಾಡಿಕೊಡ್ತಾ ಇರುವಂತಹ ಒಂದು ಎನ್ ಜಿ ಒ ಆಗಿರೋದ್ರಿಂದ, ನಾನ್ ಗವರ್ನಮೆಂಟ್ ಆರ್ಗನೈಸೇಷನ್ ಆಗಿರೋದ್ರಿಂದ ನೀವು ಈ ಒಂದು ಯುವಜಯ ಸಂಸ್ಥೆಯ Career Connect ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ಲೇಸ್ಮೆಂಟ್ ಅನ್ನ ಮಾಡಿಕೊಳ್ಳೋದಕ್ಕೂ ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅವಕಾಶ ಇದೆ. ಈಗಾಗಲೇ ಸಾಕಷ್ಟು ಜನ, ನಾನು ಹೇಳಿದೆ, ಸುಮಾರು ಐದುನೂರಕ್ಕಿಂತ ಅಧಿಕ ಜನ ಪ್ಲೇಸ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ. ಸೊ ಈಗಾಗಲೇ ಪ್ಲೇಸ್ಮೆಂಟ್ ಆದಂತವ್ರು ಏನ್ ಹೇಳ್ತಾರೆ ಅಂತ ಈಗ ಕೇಳೋಣ ಬನ್ನಿ.
Hi, my name is Kirtana. I am from Bhatkal. I have completed my B S c degree in twenty twenty-four. I am a proud alumnus of Yuvajaya seventeen batch. I got selected in T S I company. I would like to Yuvajaya Foundation for their support and guidance. Also, I would like to thank L N W team for their financial support. Additionally, I would like to thank them for organizing mock interviews and group discussion that helps me to build a confidence and prepare for real world job interviews. I am grateful forever.
Uh, hi, I am Geeta Naik from Bhatkal. I am B S c graduate. I am the student of Yuvajaya seventeenth batch. Uh, I got selected in T S I. This is because of Yuvajaya. Uh, thank you, Yuvajaya, for uh, supporting us and uh, guiding us. Uh, and also, I would like to thank L N W team uh, for supporting us financially and conducting the mock interview and group, group discussion session. Uh, this has really helped me to improve my um, confidence level. Uh, thank you so much, Yuvajaya and L N W, for your support.
So ಕೇಳಿದ್ರಲ್ಲ ಈಗಾಗಲೇ ಪ್ಲೇಸ್ಮೆಂಟ್ ಆದಂತವರ ಒಂದು ಅಭಿಪ್ರಾಯ ಹೇಗಿದೆ ಅಂತೇಳಿ.
Uh, I'm always grateful for you.
ಅದರ ಜೊತೆಗೆ ಟಾಪ್ ಎಂ ಎನ್ ಸಿ ಕಂಪನಿಗಳಲ್ಲಿ ಇವರು ಪ್ಲೇಸ್ಮೆಂಟ್ ಆದಂತವರ ಒಂದು ಅಭಿಪ್ರಾಯ ಹೇಗಿದೆ ಅಂತೇಳಿ.
ಸೊ ಕೇಳಿದ್ರಲ್ಲ, ಈಗಾಗಲೇ ಪ್ಲೇಸ್ಮೆಂಟ್ ಅನ್ನ ಮಾಡಿಕೊಡ್ತಾರೆ. ಅದು ಡೈಲಿ ರೌಂಡ್ಸ್ ಇರಬಹುದು, ಕಾಗ್ನಿಸೆಂಟ್ ಇರಬಹುದು, ಕ್ಯಾರ್ಲೋನ್ ಇರಬಹುದು, ಒಮೆಗಾ ಹೆಲ್ತ್ ಕೇರ್ ಇರಬಹುದು, ಇಂತಹ ಡೈಲಿ ರೌಂಡ್ಸ್ ಇರಬಹುದು, ಕಾಗ್ನಿಸೆಂಟ್ ಇರಬಹುದು, ಕ್ಯಾರ್ಲೋನ್ ಇರಬಹುದು, ಒಮೆಗಾ ಹೆಲ್ತ್ ಕೇರ್ ಇರಬಹುದು, ಇಂತಹ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಇವರು ನೀವೇನಾದರೂ Career connect ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ತೀರಿ ಅಂದ್ರೆ ಮೂಲೆಯಲ್ಲಿದ್ರೂ ಕೂಡ ತೊಂದರೆ ಇಲ್ಲ.
ಅದರ ಜೊತೆಗೆ ಟಾಪ್ ಎಂ ಎನ್ ಸಿ ಕಂಪನಿಗಳಲ್ಲಿ ಇವರು ಪ್ಲೇಸ್ಮೆಂಟ್ ಅನ್ನು ಮಾಡ್ಕೊಡ್ತಾರೆ. ಅದು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಇವರು ತಮ್ಮ ಪ್ಲೇಸ್ಮೆಂಟ್ ಅನ್ನು ಮಾಡ್ಕೊಡ್ತಾರೆ. ಸೊ ನೀವು ಕರ್ನಾಟಕದ ಯಾವುದೇ ದೊಡ್ಡ ಕಂಪನಿಗಳಲ್ಲಿ ಇವರು ತಮ್ಮ ಪ್ಲೇಸ್ಮೆಂಟ್ ಅನ್ನು ಮಾಡ್ಕೊಡ್ತಾರೆ. ಸೊ ನೀವು ಕರ್ನಾಟಕದ ಯಾವುದೇ ನೀವು ಆನ್ಲೈನ್ ಮೂಲಕ ಕೂಡ ಜಾಯಿನ್ ಆಗ್ಬೋದು. ಇದಕ್ಕೆ ಸೇರ್ಕೊಳ್ಬೇಕು ಅಂದ್ರೆ ನೀವು ಕನಿಷ್ಠ ಶುಲ್ಕವನ್ನೇ ನೀವು ಆನ್ಲೈನ್ ಮೂಲಕ ಕೂಡ ಜಾಯಿನ್ ಆಗ್ಬೋದು.
ನೀವೇನಾದರೂ Career connect ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ತೀರಿ ಅಂದ್ರೆ ಕೂಡ ಇಲ್ಲಿ ಪಾವತಿಸಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ವಿವರಗಳನ್ನ ಪಡೆಯೋದಕ್ಕೆ ಹಾಗೆ ಈ ಒಂದು ಕೂಡ ಇಲ್ಲಿ ಪಾವತಿಸಬೇಕಾಗತ್ತೆ.
ಇದಕ್ಕೆ ಸೇರ್ಕೊಳ್ಬೇಕು ಅಂದ್ರೆ ನೀವು ಕನಿಷ್ಠ ಶುಲ್ಕವನ್ನು ಕೋರ್ಸ್ಗೆ ಎನ್ರೋಲ್ ಆಗೋದಕ್ಕೆ, ಇದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ವಿವರಗಳನ್ನ ಪಡೆಯೋದಕ್ಕೆ, ಪ್ಲೇಸ್ಮೆಂಟ್ ಅನ್ನು ಮಾಡ್ಕೊಳ್ಳೋದಕ್ಕೆ, ಎನ್ರೋಲ್ ಆಗೋದಕ್ಕೆ ನಿಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ, ಪ್ಲೇಸ್ಮೆಂಟ್ ಅನ್ನು ಮಾಡ್ಕೊಳ್ಳೋದಕ್ಕೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತ ನನ್ನ WhatsApp ಸಂಖ್ಯೆ ಸಂಪರ್ಕಿಸಬಹುದು.
ನಿಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಹಾಗೆ ಈ ಒಂದು ಕೋರ್ಸ್ಗೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತ ನನ್ನ WhatsApp ಸಂಖ್ಯೆಗೂ ಕೂಡ ನೀವು ಸಂಪರ್ಕಿಸಬಹುದು. ಇದರ ಹೆಚ್ಚಿನ ಮಾಹಿತಿನ ನಾನು ನಿಮಗೆ WhatsApp ಮೂಲಕ ಕೂಡ ಒದಗಿಸ್ಕೊಡ್ತೀನಿ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿನ ನಾನು ನಿಮಗೆ WhatsApp ಮೂಲಕ ಕೂಡ ಒದಗಿಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ನೀವೇನಾದ್ರೂ ಕಾರ್ಪೊರೇಟ್ ಕಂಪನಿಗಳಲ್ಲಿ ಒಂದು ಒಳ್ಳೆ ಭವಿಷ್ಯವನ್ನ ಕಟ್ಕೊಳ್ಬೇಕು ಅನ್ನುವಂಥ ಮಹದಾಸೆನ ಹೊಂದಿದ್ರಿ ಅಂತಂದ್ರೆ ಎರಡು ಮಾತಿಲ್ಲ ಅಂತ ಹೇಳ್ತಾ, ಫೌಂಡೇಶನ್ ನಿಮಗೊಂದು ಒಳ್ಳೆ ಅವಕಾಶವಾಗಿ ಪರಿಗಣಿಸೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ, ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ನನ್ನ WhatsApp ಸಂಖ್ಯೆಗೆ ನೀವು ಸಂಪರ್ಕಿಸಿದ್ರೆ ಅಂದ್ರೆ ಖಂಡಿತವಾಗಿಯೂ ನಾನು ನಿಮಗೆ ಇದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ಮಾಹಿತಿಗಳನ್ನು ಒದಗಿಸ್ಕೊಡ್ತೀನಿ ಅಂತ ಸಂಪರ್ಕಿಸಿದ್ರೆ ಅಂದ್ರೆ ಖಂಡಿತವಾಗಿಯೂ ನಾನು ನಿಮಗೆ ಇದಕ್ಕೆ ಸಂಬಂಧಪಟ್ಟಂತ ಮತ್ತಷ್ಟು ಮಾಹಿತಿಗಳನ್ನು ಒದಗಿಸ್ಕೊಡ್ತೀನಿ ಅಂತ ಹೇಳ್ತಾ.
ಸೊ ನೀವೇನಾದ್ರೂ ಕಾರ್ಪೊರೇಟ್ ಕಂಪನಿಗಳಲ್ಲಿ ಒಂದು ಒಳ್ಳೆ ಭವಿಷ್ಯವನ್ನ ಕಟ್ಕೊಳ್ಬೇಕು ಅನ್ನುವಂಥ ಮಹದಾಸೆನ ಹೊಂದಿದ್ರಿ ಅಂತಂದ್ರೆ ಖಂಡಿತವಾಗಿಯೂ ಯುವಜಯ ಫೌಂಡೇಶನ್ ನಿಮಗೊಂದು ಒಳ್ಳೆ ಅವಕಾಶವಾಗಿ ಪರಿಗಣಿಸುವುದರಲ್ಲಿ ಖಂಡಿತವಾಗಿಯೂ ಯುವಜಯ. ಸೊ ನೀವೇನಾದ್ರೂ ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ ಡಿಸ್ಕ್ರಿಪ್ಷನ್ ಇರುವ ಇನ್ನಷ್ಟು ಮಾಹಿತಿಗಳನ್ನ ಕೂಡ ಪಡ್ಕೊಳ್ಳಿ. ಹಾಗೆ ಸೊ ನೀವೇನಾದ್ರೂ ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ ಡಿಸ್ಕ್ರಿಪ್ಷನ್ ಇರುವ ಇನ್ನಷ್ಟು ಮಾಹಿತಿಗಳನ್ನ ಕೂಡ ಪಡ್ಕೊಳ್ಳಿ. ಹಾಗೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತ ನನ್ನ WhatsApp ಸಂಖ್ಯೆಗೆ ನೀವು ಹೇಳ್ತಾ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.